ಹ್ಯಾಂಡ್ ಬ್ರೇಕ್ ಹಾಕದ್ದಕ್ಕೆ ಜಮ್ಮು ಕಾಶ್ಮೀರದ ಪ್ರವಾಸಕ್ಕೆ ಹೋಗಿದ್ದ ಮೂವರ ಪ್ರಾಣ ಹೋಗಿದೆ. ಅತ್ತ ವಿಜಯಪುರದಲ್ಲಿ ಮೊಹರಂ ಮೆರವಣಿಗೆ ವೇಳೆ ಕರೆಂಟ್ ಶಾಕ್ ಹೊಡೆದು ಓರ್ವ ಬಲಿಯಾಗಿದ್ದಾನೆ. ಈ ಸುದ್ದಿಗಳನ್ನು ನೋಡೋಣ Karnataka News ಟಾಪ್ 9 ಅಲ್ಲಿ.
ಬ್ಯಾಂಕ್ನಿಂದ ಹಣ ಬಿಡಿಸಿಕೊಂಡು ಹೋಗುವ ಜನರನ್ನ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಾ ಇದ್ದ ಗ್ಯಾಂಗಿನ ಓರ್ವನನ್ನ ಬಂಧಿಸಲಾಗಿದೆ. ದಾವಣಗೆರೆ ಜಿಲ್ಲೆಯ ಹರಿಹರದ ರಾಮಚಂದ್ರಪ್ಪ ಎಂಬುವರು ಜುಲೈ 6ರಂದು ಎಟಿಎಂನಿಂದ 6 ಲಕ್ಷ ಬಿಡಿಸಿಕೊಂಡು ಹೊರಟಿದ್ರು. ಈ ವೇಳೆ ಗಮನ ಬೇರೆಡೆ ಸೆಳೆದು ಕಳ್ಳತನ ಮಾಡಲಾಗಿತ್ತು. ಆದರೆ ಮತ್ತದೇ ಎಸ್ಬಿಐ ಎಟಿಎಂ ಬಳಿ ಕಳ್ಳತನಕ್ಕೆ ಬಂದ ಕಳ್ಳ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಜುಲೈ 7ರಂದು ಬೆಳ್ಳಂದೂರು ಆಕ್ಸಿಸ್ ಎಟಿಎಂ ರಾಬರಿ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಹಣ ಹಾಕದೆಯೇ ಕಳ್ಳಾಟ ಮಾಡಿದ್ದ ಸೆಕ್ಯೂರ್ ವ್ಯಾಲ್ಯೂ ಏಜೆನ್ಸಿ ಸಿಬ್ಬಂದಿ ಕಳ್ಳಾಟ ಬಯಲಾಗಿದ್ದು, ಬೆಳ್ಳಂದೂರು ಪೊಲೀಸರು ಐವರನ್ನ ಬಂಧಿಸಿದ್ದಾರೆ. 16.5 ಲಕ್ಷ ಹಣ ಕಳ್ಳತನ ಆಗಿದೆ ಅಂತ ಬ್ಯಾಂಕ್ ಸಿಬ್ಬಂದಿ ದೂರು ಕೊಟ್ಟಿದ್ರು. ಆದರೆ ಹಣ ಹಾಕದೆಯೇ ಏಜೆನ್ಸಿಯವರು ಕಳ್ಳಾಟ ಮಾಡಿದ್ದು ಸಿಸಿಟಿವಿ ಪರಿಶೀಲನೆ ವೇಳೆ ಪತ್ತೆಯಾಗಿದೆ. ಪಂಚೆ ಹಾಕೊಂಡು ಬಂದಿದ್ದಕ್ಕೆ ರೈತನನ್ನ ಮಾಲ್ ಸಿಬ್ಬಂದಿ ಒಳಗಡೆ ಬಿಡದ ಪ್ರಸಂಗ ನಡೆದಿದೆ. ಬೆಂಗಳೂರಿನ ಜಿಟಿ ಮಾಲ್ನಲ್ಲಿ ಘಟನೆ ನಡೆದಿದೆ. ಹಾವೇರಿ ಮೂಲದ ನಗರಾಜ್ ತಮ್ಮ ತಂದೆ ತಾಯಿಯನ್ನ ಜಿಟಿ ಮಾಲ್ಗೆ ನಿನ್ನೆ ಸಂಜೆ ಸಿನಿಮಾ ತೋರಿಸಲು ಕರ್ಕೊಂಡು ಹೋಗಿದ್ರು. ಮಾಲ್ ಪ್ರವೇಶ ದ್ವಾರದಲ್ಲಿ ಸಿಬ್ಬಂದಿ ಪಂಚೆ ಹಾಕಿದ್ದಾರೆ ಅನ್ನೋ ಕಾರಣಕ್ಕೆ ಮಾಲ್ ಒಳಗೆ ಪ್ರವೇಶಕ್ಕೆ ನಿರಾಕರಿಸಿದ್ದಾರೆ.
ಇವರು ನಮ್ಮ ತಂದೆ. ನಾವು GT ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ. 6 ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಬಿಡ್ತಿಲ್ಲ ಅವ್ರು ಪಂಚೆ ಹಾಕಿದಾರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ ಬಿಡ್ತೀವಿ ನಾವೇ, ಆ ಥರ ಏನಿಲ್ಲ.
ಅಲ್ಲ ಸರ್, ಈಗ ಪಂಚೆ ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಮಾಲ್ ಒಳಗಡೆ, ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ.
ಮೈಸೂರು ಡಿಸಿ ಕಚೇರಿ ಬಳಿ ರೈತರು ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜು ನೇತೃತ್ವದಲ್ಲಿ ಅಹೋರಾತ್ರಿ ಧರಣಿ ನಡೆಸಲಾಯಿತು. ರೈತರ ವಾಸ್ತವ್ಯಕ್ಕೆ ಹಾಕಿರುವ ಶಾಮಿಯಾನಕ್ಕೆ ವಿದ್ಯುತ್ ಸಂಪರ್ಕ ನೀಡದ ಜಿಲ್ಲಾಡಳಿತದ ವಿರುದ್ಧ ಮೇಣದ ಬತ್ತಿ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದರು.